ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸ್ವಲ್ಪ ಬೇಜಾರೊಟ್ಟಿಗೆ ನಿಮ್ಮ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಅಮ್ಮ ಅಂತ ಹೇಳ್ತಾರೆ. ಸೊ ಅಮ್ಮ ಆಗಿತ್ತು ಅವನಿಗೆ. ಹಾಗಾಗಿ ಇಲ್ಲೇ ಮನೆ ಹತ್ರನೇ ಮಾರಮ್ಮ ತಾಯಿದು ದೇವಸ್ಥಾನ ಇತ್ತು. ಸೊ ಅಲ್ಲಿ ಪೂಜೆ ಮಾಡಿಸೋಣ ಅಂತ ಬಂದಿದ್ದೀನಿ. ಕಾಮನಾಗಿ ಇದು ಬಂದಾಗ ಹಾಸ್ಪಿಟಲ್ಗೆ ಹೋಗೋದಕ್ಕಿಂತ ಇಲ್ಲಿ ಮಾರಮ್ಮ ತಾಯಿ ದೇವಸ್ಥಾನಕ್ಕೆ ಬಂದು ಪೂಜೆಗಳನ್ನ ಮಾಡಿಸಿದ್ರೆ ಇಮ್ಮಿಡಿಯೇಟಾಗಿ ಕ್ಯೂರ್ ಆಗುತ್ತೆ ಅನ್ನೋದೊಂದು ನಂಬಿಕೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಎದ್ದು ಫೇಸ್ ವಾಶ್ ಮಾಡಿಕೊಂಡು ತಿಂಡಿ ಮಾಡ್ತಾ ಇದ್ದೀನಿ. ತಿಂಡಿ ಮೊಸರನ್ನ ರೆಡಿ ಆಗ್ತಾ ಇದೆ. ಸೊ ನಿನ್ನೆ ಮೊನ್ನೆ ಎಲ್ಲ ಮಗನಿಗೆ ಅಮ್ಮ ಅಂತ ಹೇಳ್ತಾರೆ. ಸೊ ಹಬ್ಬ ಆಗಿತ್ತು, ಹಾಗಾಗಿ ಪೂಜೆ ಎಲ್ಲ ಮಾಡ್ತಿದ್ವಿ. ಬಟ್ ಯಾಕೋ ಸ್ವಲ್ಪ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದೆ. ಸೊ ಹಾಗಾಗಿ ಮೈಸೂರಿಗೆ ತೋರಿಸ್ಬಿಡೋಣ. ಸೊ ಮೈಸೂರಲ್ಲೇ ಯೂಶ್ವಲಾಗಿ ತೋರಿಸೋದು ಅವನಿಗೆ. ಸೊ ಹಸ್ಬೆಂಡು ರಜೆ ಹಾಕಿದ್ದೀನಿ, ಹೋಗಿ ತೋರಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿದ್ರು. ಯಾಕಂದರೆ ಒಂದು 2-3 ಡೇಸಿಂದ ಅವನಿಗೂ ಸ್ವಲ್ಪ ಪೇಯ್ನ್ ಇತ್ತು. ಜೊತೆಗೆ ಪೂಜೆ ಮಾಡಿಸ್ಬೇಕಲ್ವ, ಅಮ್ಮ ಆದಾಗ ಪೂಜೆ ಎಲ್ಲ ಮಾಡಿಸ್ತಾರೆ ನಮ್ಮ ಕಡೆ. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಕೂಡ ಆಯಿತು. ಸೊ ಹಾಗಾಗಿ ಡಾಕ್ಟ್ರ್ ಹತ್ರ ಒಂದು ಸಲ ತೋರಿಸ್ಕೊಂಬಿಡೋಣ ಅಂತ ಹೇಳಿ ಸೊ ಈಗ ಮೈಸೂರಿಗೆ ಹೊರಡಬೇಕು. ಹೀಗಾದಾಗ ಮನೇಲಿ ಒಗ್ಗರಣೆ ಕೂಡ ಮಾಡೋಂಗಿಲ್ಲ ಒಂದು 3-4 ಡೇಸು. ಹಾಗಾಗಿ ಕಂಟಿನ್ಯೂಸ್ ಆಗಿ ಸೊ ಒಗ್ಗರಣೆ ಇಲ್ಲದಿರೋ ರೆಸಿಪಿಗಳು ಅಂತಂದರೆ ಮಾಡೋಕ್ಕೆ ಕಷ್ಟ. ಸೊ ಈಗಲೂ ಅಷ್ಟೇ ಮೊಸರನ್ನ ಮಾಡ್ತಾಯಿದ್ದೀನಿ. ಜಸ್ಟ್ ಒಗ್ಗರಣೆ ಹಾಕಲಿಲ್ಲ ಅಂತಂದರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದಲ್ವಾ. ಸೊ ಹೊರ್ಗಡೆ ಅಂತಂದರೆ ಅವನಿಗೊಂದು ಸ್ವಲ್ಪ ಫೀವರ್ ಇರೋದ್ರಿಂದ ಜೊತೆಗೆ ಆಯಿಲಿ ಫುಡ್ಸ್ಗಳೆಲ್ಲ ಇದಾಗುತ್ತೆ. ಮಧ್ಯಾಹ್ನಕ್ಕೆ ಹೇಗಿದ್ರು ಅಲ್ಲೇ ಮಾಡಿಕೊಂಡೇ ಬರಬೇಕು, ಆಪ್ಷನ್ಸ್ ಇರಲ್ಲ. ಸೊ ನೋಡೋಣ, ಡಾಕ್ಟ್ರ್ ಹತ್ರ ಒಂದು ಸಲ ತೋರಿಸೋಣ, ಸ್ವಲ್ಪ ಹೊಟ್ಟೆ ನೋವು ಅಂತ ಕೂಡ ಹೇಳ್ತಿದ್ದ. ಸೊ ಹಾಗಾಗಿ ಇನ್ಫೆಕ್ಷನ್ ಇದ್ದರೂ ಕೂಡ ಹಾಗಾಗ್ಬಿಡುತ್ತಲ್ವಾ, ಸುಮ್ಮನೆ ಇರೋ. ಸೊ ಹೋಗಿ ಬರೋಣ ಅಂತ ಹೇಳಿ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪಾಪು ಮಲ್ಗೆ ಇದ್ದಾನೆ, ಇನ್ನೂ ಎದ್ದಿಲ್ಲ. ನಾವೇ ಎದ್ದೇಳ್ಸೋದು ಬೇಡ, ಯಾಕಂದರೆ ಅವನು ಸ್ವಲ್ಪ ರೆಸ್ಟ್ ಮಾಡಲಿ. ನೈಟು ಕೂಡ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ ಅವನು. ಸೊ ಬೆಳಗ್ಗೆ ಎದ್ದ ತಕ್ಷಣ ವಾಮಿಟಿಂಗ್ ಎಲ್ಲ ಆಗಿದೆ. ಸೊ ತುಂಬಾ ಜಾಸ್ತಿ ವಾಮಿಟ್ ಆಯಿತು. ಹಾಗಾಗಿ ಸ್ವಲ್ಪ ಸುಸ್ತಾಗಿದ್ದಾನೆ. ಅವನನ್ನು ಹಾಗೆ ಎದ್ದು ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ಏನು ಮಾಡೋಕ್ಕೂ ಕೆಲಸ ಮಾಡೋಕ್ಕೆ ಒಂಥರ ಇಂಟ್ರೆಸ್ಟೇ ಇರೋದಿಲ್ಲ, ಏನೋ ಒಂಥರ ಅಂತ ಅನ್ನಿಸ್ತಿರತ್ತೆ. ಮಕ್ಕಳು ಫಸ್ಟು ಹುಷಾರಾಗ್ಬಿಟ್ರೆ ಸಾಕು ಅಂತ. ಸೊ ನಾಳೆ ಕೃಷ್ಣ ಜನ್ಮಾಷ್ಟಮಿ, ಹಾಗಾಗಿ ಸ್ಕೂಲಲ್ಲೂ ಕೂಡ ಫಂಕ್ಷನ್ಸ್ಗಳಿರುತ್ತೆ. ಸೊ ಇವನಿಗೆ ಇದೇ ರೀತಿ ಕಂಟಿನ್ಯೂ ಆಗಿಬಿಟ್ರೆ ಫೀವರು ಸ್ಕೂಲಿಗೂ ಕೂಡ ಕಳ್ಸೋಕ್ಕಾಗಲ್ಲ. ಹಾಗೆ ತೋರಿಸ್ಕೊಂಡ್ರೆ ಅಟ್ಲೀಸ್ಟು 1-2 ಡೇಸಿಗೆ ರಿಕವರ್ ಆಯಿತು ಅಂತಂದರೆ ಸ್ಕೂಲಿಗೂ ಕೂಡ ಕಳಿಸ್ಬೋದಲ್ವಾ ಅಂತ ಹೇಳಿ ಈಗ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ಸೊ ತಿಂಡಿ ಮಾಡಿ ರೆಡಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಗಳು ಕೂಡ ಬೇಗ ಎದ್ದು ತುಂಬಾ ಹಿಂಸೆ ಕೊಡ್ತಾಯಿದ್ಲು. ಬಟ್ ಬೆಳಗ್ಗೆನೇ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. 9:30 ಒಳಗಡೆ ಬನ್ನಿ ಅಂತ ಹೇಳಿದರು. ಸೊ ತುಂಬಾ ಟೈಮು ಕೂಡ ಆಗ್ಬಿಟ್ಟಿತ್ತಲ್ವ. ಸೊ ಬೇಗ ಬೇಗ ರೆಡಿಯಾಗಿ ಪಾಪುನು ರೆಡಿ ಮಾಡ್ಕೊಂಡು ಹೋಗೋದು ಅಂತಂದರೆ ತುಂಬಾ ಹಿಂಸೆ. ಸೊ ಈಗ ಮೈಸೂರಿಗೆ ಹೊರಟಿದ್ದೀವಿ.
ಅಪ್ಪ ಅಮ್ಮಂಗೂ ಬೆಳಗ್ಗೆನೇ ಕಾಲ್ ಮಾಡಿ ಹೇಳಿರೋದ್ರಿಂದ ತಂಗಿನ ಕಳಿಸಿ ಅಂತ ಹೇಳಿದೆ. ಸೊ ತಂಗಿನೂ ಕೂಡ ಬಂದಿದ್ಲು. ಯಾಕಂತಂದರೆ ಅಲ್ಲಿ ಏನಾದರೂ ಟೆಸ್ಟ್ಗಳು ಹೇಳ್ತು ಅಂತಂದಾಗ ಅಟ್ಲೀಸ್ಟು ಪಾಪು ಜೊತೆಗಿರಬೇಕು ಅಂತಂದರೆ ಇವಳನ್ನ ನೋಡ್ಕೊಳ್ಳೋಕ್ಕೆ ತುಂಬಾ ಹಿಂಸೆ. ಸೊ ಹಾಗಾಗಿ ನಾವೇ ಒಂದು ಯೂರಿನ್ ಟೆಸ್ಟ್ ಮಾಡಿಸ್ಬಿಡೋಣ ಅಂತ ಹೇಳಿ ಡಾಕ್ಟ್ರು ಏನು ಬೇಡ ಅಂತ ಹೇಳಿದ್ರು. ಬಟ್ ಇರಲಿ, ನಮಗೊಂಥರ ಆತಂಕ ಇದ್ದೇ ಇರುತ್ತೆ, ಯಾಕೋ ಹೊಟ್ಟೆ ನೋವು ಅಂತ ಹೇಳಿದ್ನಲ್ವಾ ಅಂತ ಹೇಳಿ. ಸೊ ಟೆಸ್ಟ್ದು ರಿಪೋರ್ಟ್ ಬರೋದು ಒಂದು 2 ಅವರ್ಸ್ ಬೇಕು, ಡಾಕ್ಟ್ರು ಕೂಡ ಸಿಗಲ್ಲ, ಆಫ್ಟರ್ನೂನ್ ಆಗುತ್ತೆ ಅಂತ ಹೇಳಿದ್ರು. ಬೆಳಗ್ಗೆ ಯಾಕೋ ಆರ್ಯ ತಿಂಡಿನೂ ಕೂಡ ತಿನ್ನಲಿಲ್ಲ. ಸೊ ಬಿಸ್ಕೆಟ್ಗಳು ಯೂಶ್ವಲಾಗಿ ಸ್ವಲ್ಪ ಇಷ್ಟಪಟ್ಟು ತಿಂತಿದ್ದ, ಬಟ್ ಯಾಕೋ ಅವ್ರ ಹೊಟ್ಟೆ ನೋವು ಅಂತ ಅದನ್ನು ತಿಂದಿರಲಿಲ್ಲ. ಹಾಗಾಗಿ ಹೊರ್ಗಡೆನೇ ಅಟ್ಲೀಸ್ಟು ಅವನೇನು ಕೇಳ್ತಾ ಇದ್ದಾನೆ ತಿನ್ಸೋಣ. ಬೆಳಗ್ಗೆ ನೈಟಿಂದನೂ ಸರಿಯಾಗಿ ಊಟ ತಿಂಡಿ ಮಾಡಿಲ್ಲ ಅವನು. ಇಲ್ಲೇ hospital nearest Amrit veg hotel ಇತ್ತು. ಸೊ ಹಾಗಾಗಿ ಬಂದು ಇಲ್ಲೇ ಅಟ್ಲೀಸ್ಟು ಅವನಿಗೂ ತಿನ್ಕೊಂಡು, ನಾವು ಬೆಳಗ್ಗೆನೂ ಕೂಡ ಸರಿಯಾಗಿ ತಿಂಡಿ ತಿಂದಿರ್ಲಿಲ್ವಲ್ಲ, ಸೊ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಫೈನಲಿ ರಿಪೋರ್ಟ್ ಕೂಡ ಬಂತು. ಸೊ ತೋರಿಸ್ಕೊಂಡು ಹೊರಟೋಗ್ಬಿಡೋಣ ಅಂತ ಹೋದ್ವಿ. ಬಟ್ ಅವನಿಗೆ ಯಾವುದೋ ಒಂದು ತಿಂಗಳು ವ್ಯಾಕ್ಸಿನೇಷನ್ ಮಿಸ್ ಮಾಡಿದ್ವಂತೆ, ಅದನ್ನು ಕೂಡ ಹಾಕ್ಕೊಟ್ರು. ನೆಕ್ಸ್ಟ್ ಯಾವಾಗಲಾದ್ರು ಬಂದಾಗ ಹಾಕಿಸ್ಕೊಳ್ಳಿ ಅಂತ. ಸೊ ಏನಿಲ್ಲ ಅಂತ ಅಂದಾಗ ಮನ್ಸಿಗೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ, ಬಿಡು ನಾರ್ಮಲ್ ಆಗಿದ್ದರೆ ಏನು ತೊಂದರೆ ಇಲ್ಲ ಅಂತ. ಸೊ ಸ್ವಲ್ಪ ನಮಗೂ ರಿಲೀಫ್ ಅಂತ ಅನಿಸಿದ್ರಿಂದ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇದೆಯಲ್ವಾ, ಸೊ ನೋಡೋಣ, ಅವನು ಹುಷಾರಾಯಿತು ಅಂತಂದರೆ ಸ್ಕೂಲಿಗೂ ಕೂಡ ರೆಡಿ ಮಾಡಿ ಕಳಿಸ್ಲೇಬೇಕಿತ್ತು. ನಾನು ಸ್ಟಾರ್ಟಿಂಗ್ ನನ್ನ ಹಸ್ಬೆಂಡ್ ಬೇಡವೇ ಬೇಡ ನೋಡೋಣ ನೆಕ್ಸ್ಟ್ ಮಂತ್ ಮಾಡಿಸೋಣ ಫ್ರೀಯಾಗಿ ಅಂದ್ಕೊಂಡ್ರು. ಬಟ್ಟು ಯೂಶ್ವಲಾಗಿ ಸ್ಕೂಲಿಗೆ ಕಳಿಸ್ಲೇಬೇಕು, ಅವ್ನು ಹುಷಾರಾಯಿತು ಅಂದರೆ ಕಳಿಸ್ಲೇಬೇಕಿತ್ತು. ಸೊ ಎಲ್ಲ ರೆಡಿಯಾಗಿ ಬಂದಾಗ ಅವನಿಗೂ ಸ್ವಲ್ಪ ಬೇಜಾರು ಅನಿಸುತ್ತಲ್ವ, ಹೇಗಿದ್ರು ನೆಕ್ಸ್ಟ್ ಮಂತ್ ಫ್ರೀ ಆದಾಗ ಮಾಡಿಸಿದ್ರು ಕೂಡ ಬೇಕೇ ಬೇಕು, ತೊಗೊಳ್ಳೇಬೇಕಲ್ವ. ಸೊ ನೋಡೋಣ ಅಂತ ಹೇಳಿ ಮನ್ನಾರ್ಸ್ ಮಾರ್ಕೆಟಿಗೆ ಬಂದಿದ್ದೀವಿ. ಸೊ ಅಲ್ಲಾಯಿತು ಅಂತಂದರೆ ಎಲ್ಲನೂ ಒಂದೇ ಕಡೆ ಸಿಗುತ್ತೆ. ಸೊ ಹೆಚ್ಚು ಓಡಾಡೋ ಅವಶ್ಯಕತೆಯೂ ಇರೋದಿಲ್ಲ, ಹುಡ್ಕೋ ಅವಶ್ಯಕತೆಯೂ ಇರೋದಿಲ್ಲ, ಕಾಮನಾಗಿ ಎಲ್ಲದನ್ನು ಇಟ್ಟಿರ್ತಾರೆ ಮನ್ನಾರ್ಸ್ ಮಾರ್ಕೆಟಲ್ಲಿ. ಸೊ ಒಂದು ಶಾಪಲ್ಲಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ಅಂದರೆ ಅರೇಂಜ್ ಮಾಡಿ ಎಲ್ಲದನ್ನು ಇಟ್ಟಿದ್ದರು. ಸೊ ಬಲ್ಕಾಗಿ ಬೇಕಾದರೂ ತೊಗೊಬೋದು, ಸಿಂಗಲ್ ಕೂಡ ಸಿಗುತ್ತೆ. ರಾಧೆಗೆ ಕೃಷ್ಣನಿಗೆ ಕೇಳಿದ್ದಕ್ಕಿಂತ ಅವರೇ ಎಲ್ಲದನ್ನು ಮ್ಯಾಚ್ ಮಾಡಿ ಕೊಡ್ತಿದ್ರು. ಈ ಏಜ್ಗೆ ಅಂತ ಹೇಳಿದ್ರೆ ಮಕ್ಕಳನ್ನ ತೋರಿಸಿದ್ರು ಕೂಡ ಇದು ಚೆನ್ನಾಗಿರುತ್ತೆ ನೋಡಿ ಅಂತ. ಕ್ಲಾತಲ್ಲಿ ನೋಡಿದೆ, ಬಟ್ಟು ಕ್ಲಾತಲ್ಲಿ ಇರಲಿಲ್ಲ, ಎಲ್ಲ ಪೇಪರ್ ಕ್ರಾಫ್ಟೇ ಇದ್ದಿದ್ದು. ಜಸ್ಟ್ ನಾನು ಟ್ಯಾಗ್ ಹಾಕಿ ಹಾಕಿ ರೆಡಿ ಮಾಡಿ ಸ್ಟೋನ್ ವರ್ಕಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಬಟ್ ಏನೇ ಮಾಡಿದ್ರು ಮಕ್ಕಳು ಹಾಳು ಮಾಡ್ಕೋತಾರೆ, ಸ್ಕೂಲಿಗೆ ಕಳಿಸೋದ್ರಿಂದ ಏನು ವಾಪಸ್ಸೇನು ಬರಲ್ಲ. ಬಟ್ ಸಾಕು ಇದೇನೆ ಅಂತ ಹೇಳಿ ಇದನ್ನೇ ನೋಡ್ತಾ ಇದ್ದೀವಿ. ಸೊ ಮಕ್ಕಳಿಗೆ ಕೃಷ್ಣ ಜನ್ಮಾಷ್ಟಮಿ ಇದು ಫೋಟೋಶೂಟ್ಸ್ಗಳೆಲ್ಲ ಕಾಮನಾಗಿ ಎಲ್ಲ ಪೇರೆಂಟ್ಸು ಮಾಡಿಸೇ ಮಾಡಿಸ್ತಾರೆ. ಎಲ್ಲ ಒಂದು ಮೆಮೊರಿ. ನಮಗಳಿಗೆ ಅಷ್ಟು ನೆನಪೇ ಇರೋದಿಲ್ಲ ನಮಗೆ ಮಾಡಿಸಿದ್ರೋ ಇಲ್ವೋ. ಆಗ ಎಲ್ಲ ಫೋಟೋಸ್ಗಳಾಗಿರ್ಬೋದು, ಕ್ಯಾಮ್ರಾಗಳಾಗಿರ್ಬೋದು ಅಷ್ಟೊಂದು ಇರಲೇ ಇಲ್ಲ. ಸೊ ಈಗ ಜನ್ರೇಷನಲ್ಲಿ ಎಲ್ಲ ಇದೆ. ಬಟ್ ನಾವು ಮಾಡಲಿಲ್ಲ ಅಂತಂದಾಗ ಬೇರೆ ಮಕ್ಕಳನ್ನ ನೋಡಿದಾಗ ಅವರಿಗೂ ಬೇಜಾರಾಗುತ್ತೆ, ನಾವು ಮಾಡಿಲ್ವಲ್ಲ ಅಂತ. ಸೊ ತೊಗೊಳ್ಳೋದು, ಅವಕ್ಕೆ ರೆಡಿ ಮಾಡೋದು ಮಕ್ಕಳನ್ನ ಅನ್ನೋದು ಏನೋ ಒಂಥರ ಎಲ್ಲ ಅಮ್ಮಂದ್ರಿಗೂ ತುಂಬಾ ಖುಷಿ ಅಲ್ವಾ.
ಹಾಗಾಗಿ ಮಗನಿಗೆ ಹೇಗಿದ್ರು ತೊಗೊಳೋದು ತೊಗೋತಾನೇ ಇದ್ದೆ. ಸೊ ಪಾಪು ಚಿಕ್ಕವಳು, ಆದರೆ ಇಬ್ಬರನ್ನೂ ಒಟ್ಟಿಗೆ ಫೋಟೋ ತೆಗೆಸ್ಬೇಕು ಅನ್ನೋದೊಂದು ಆಸೆ ಇತ್ತು. ಲಾಸ್ಟ್ ಇಯರು ತುಂಬಾ ಚಿಕ್ಕ ಪಾಪು ಆಗಿರೋದ್ರಿಂದ ಅವಳಿಗೆ ಡ್ರೆಸ್ ವೇರ್ ಮಾಡೋದಾಗಿರ್ಬೋದು, ಜುವೆಲ್ಸ್ ಹಾಕೋದು ಆಗಿರ್ಬೋದು ಆಗ್ತಿರಲಿಲ್ಲ. ಅವಳಿಗೆ ಒಂದು 7 ಮಂತ್ಸ್ ಏನೋ ಆಗಿತ್ತು ಲಾಸ್ಟ್ ಟೈಮು. ಹಾಗಾಗಿ ಅವಳಿಗೆ ಮಾಡಿಸ್ಲಿಕ್ಕೆ ಹೋಗಲಿಲ್ಲ, ಬೇಡ ನೆಕ್ಸ್ಟ್ ಇಯರ್ ಮಾಡಿಸೋಣ ಅಂತ. ಸೊ ಇವನಿಗೂ ಈಗ ಅವಳಿಗೂ ಚೆನ್ನಾಗಿರುತ್ತೆ, ಓಡಾಡ್ತಾಳಲ್ವ ಪಾಪು. ಸೊ ಒಟ್ಟಿಗೆ ನಿಂತು ಫೋಟೋ ತೆಗ್ಸೋಣ, ಯಾವಾಗಲಾದರೂ ತೊಗೊಳ್ಳೇಬೇಕಲ್ವ ರಾಧೆದ್ದು, ಸೊ ಇವಾಗಲೇ ತೊಗೊಂಬಿಡೋಣ ಅಂತ ಮಗನಿಗೆ ಮಗಳಿಗೆ ಇಬ್ಬರಿಗೂ ತೊಗೋತಾ ಇದ್ದೀನಿ. ಹೊರಗಡೆ ಇಂಡಿವಿಜುವಲ್ ಸ್ಟೋರ್ಗಳ್ಗೆ ಹೋಗೋಕ್ಕಿಂತ ಈ ರೀತಿ ಮಾರ್ಕೆಟ್ಗಳಿಗೆ ಬಂತು ಅಂತಂದರೆ ಒಂದಲ್ಲ ಒಂದು ರೀತಿ ಡಿಸೈನ್ಸ್ಗಳನ್ನ ನೋಡ್ಬೋದು, ಆಪ್ಷನ್ಸ್ಗಳಿರುತ್ತೆ. ಜೊತೆಗೆ ಪ್ರೈಸ್ಗಳು ವೇರಿಯೇಷನ್ ಆಯಿತು ಅಂತಂದರೂ ಕೂಡ ಒಂದಲ್ಲ ಒಂದು ಅಂಗಡಿನ ನಾವು ಹುಡುಕಿ ಕೂಡ ತೊಗೊಬೋದು.
UPS ಮಾಡ್ಸಲ್ಲ ಹೋಯ್ತು.
ಆ ಪ್ರೈಸಸ್ಸು ಕೂಡ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾರೆ, ಜೊತೆಗೆ ಡಿಸ್ಕೌಂಟ್ಸ್ಗಳಿರುತ್ತೆ. ಬಾರ್ಗೇನ್ಸ್ ಮಾಡೋರು ಬೇಕಾದ್ರೆ ಬಾರ್ಗೇನ್ ಕೂಡ ಮಾಡಿ ಬೈ ಮಾಡ್ಬೋದು. ಈ ಶಾಪಲ್ಲಿ ತುಂಬಾ ವರ್ತ್ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಆರ್ಗನೈಸ್ ಕೂಡ ಮಾಡಿಕೊಟ್ರು. ಅದ್ರ ಜೊತೆಗೆ ಅಮೌಂಟು ಕೂಡ ತುಂಬಾ ವರ್ತ್ ಅಂತ ಅನ್ನಿಸ್ತು. ನೀವೆಲ್ಲ ಹೇಗೆಲ್ಲ ನಿಮ್ಮ ಮಕ್ಕಳ ಕೃಷ್ಣ ಜನ್ಮಾಷ್ಟಮಿಗೆ ಹೇಗೆಲ್ಲ ಪ್ರಿಪೇರ್ ಮಾಡಿದ್ರಿ, ಹೇಗೆಲ್ಲ ರೆಡಿ ಮಾಡ್ಕೊಂಡ್ರಿ
ಎಷ್ಟು ಹೇಳಿದ್ದಲ್ಲ.
ಅದನ್ನೇ 25 25 ಹಾಕೊಂಡು.
ಅನ್ನೋದನ್ನು ಶೇರ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. I hope ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡದೇ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನಮಸ್ಕಾರ. Thank you, thanks for watching.